ಚಾಲೆಂಜಿಂಗ್ ಸ್ಟಾರ್ Darshan ಅಭಿಮಾನಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳನ್ನು ಇಂದು ಮ್ಯಾಜಿಸ್ಟ್ರೇಟ್ ನ್ಯಾಯಾಲಯದ ಮುಂದೆ ಹಾಜರುಪಡಿಸಿದ್ರು. ನ್ಯಾಯಾಲಯದಲ್ಲಿ ಏನೆಲ್ಲ ವಿಚಾರಣೆಗಳಾಯಿತು, ಇದಕ್ಕೆ ಸಂಬಂಧಪಟ್ಟಂತೆ ಯಾವೆಲ್ಲ ವಾದಗಳನ್ನು ಮಂಡಿಸಿದ್ರು ಅನ್ನೋದ್ರ ಬಗ್ಗೆ Pavitra gowda ಅವರ ವಕೀಲರಾಗಿರ್ತಕ್ಕಂಥ ನಾರಾಯಣ ಸ್ವಾಮಿ TV9 ಜೊತೆಗಿದ್ದಾರೆ. ಏನ್ ಹೇಳ್ತಾರೆ ನಾರಾಯಣ ಸ್ವಾಮಿ ಅವ್ರನ್ನ ಕೇಳೋಣ ಬನ್ನಿ. ಎಸ್ ಸರ್, ಇವತ್ತು ಪ್ರೊಸೀಡಿಂಗ್ ನಡೀತು, ಏನ್ ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ಅಲ್ಲ ನೋಡಿ, ಇವತ್ತು ಅವ್ರನ್ನ ಜುಡಿಷಿಯಲ್ ಕಸ್ಟಡಿ ಕೊಟ್ಟಿದ್ದಾರೆ. ಅವ್ರದ್ದೆಲ್ಲ ಇನ್ವೆಸ್ಟಿಗೇಷನ್ ಕಂಪ್ಲೀಟ್ ಆಗಿದೆ ಅಂತೇಳಿ ಜುಡಿಷಿಯಲ್ ಕಸ್ಟಡಿ ಕೊಟ್ಟಿದ್ದಾರೆ. ಇನ್ನೇನು ನಮ್ದು ಇನ್ವೆಸ್ಟಿಗೇಷನ್ ಇಲ್ಲ ಅಂತ ಅವ್ರದ್ದು. ನಾವು ಹೇಳೋದಿಷ್ಟೇ, ಇವಾಗ ನಾವು ಬಂದು ಮಾಧ್ಯಮಗಳ ಮುಂದೆ ಒಬ್ಬರು ಪ್ರತಿಷ್ಠಿತ ಒಬ್ಬ ರಾಜಕಾರಣಿ ಕೂಡ ಒಂದು ಸ್ಟೇಟ್ಮೆಂಟ್ ಮಾಡಿದ್ರು ಮೊನ್ನೆ. ನಾನು ಅದಕ್ಕೊಂದು ವಿರುದ್ಧವಾಗಿ ಒಂದು ಮಾತನ್ನ ಇದೇ ಮಾಧ್ಯಮದ ಮುಖಾಂತರ ಹೇಳಬೇಕು ಅಂತ ಅನ್ಕೊಂಡಿದ್ದೀನಿ. ಒಬ್ಬ ಲಾಯರ್ ಡ್ಯೂಟಿ ಕೋರ್ಟಲ್ಲೂ ಇರುತ್ತೆ. ಒಬ್ಬ ವಕೀಲ ಕೆಲಸ ಏನಂದ್ರೆ, ಆ ಒಂದು ಏನೊಬ್ಬ ತೊಂದರೆ ಅನುಭವಿಸಿರ್ತಾನಲ್ಲ, ಅವನ ಪರವಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗ್ಲಿ, ಅವನ್ನ ಕಾಪಾಡೋ ಡ್ಯೂಟಿ ಒಬ್ಬ ವಕೀಲದಾಗಿರುತ್ತೆ. ಅದು ವೆದರ್ ಪಬ್ಲಿಕ್ಕಲ್ಲೇ ಆಗಲಿ, ಒಬ್ಬ ವಕೀಲನ ಕೆಲಸ ಒಬ್ಬ ತನ್ನ ಯಾವುದೋ ಒಬ್ಬ ಕಕ್ಷಿದಾರನ್ನ ಕಾಪಾಡೋದು, ಅದು ಎಲ್ಲಿ ಬೇಕಾದ್ರೂ ಆಗ್ಬೋದು. ಇವತ್ತಾಗಲೇ ಪಬ್ಲಿಕ್ ಡೊಮೈನಲ್ಲಿ ಆಲ್ರೆಡಿ ಅವ್ರು ತಪ್ಪು ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ತೋರಿಸಿದಾಗ, ಪಬ್ಲಿಕ್ ತಪ್ಪು ಮಾಡ್ಬಿಟ್ಟಿದ್ದಾರೆ ಆಲ್ರೆಡಿ, ಅವರೆಲ್ಲ ಇದು ಅಪರಾಧಿ ಸ್ಥಾನದಲ್ಲೇ ಕೂರಿಸ್ಬಿಟ್ಟಾಗ, ನೋ ಅವ್ರು ಮಾಡಿಲ್ಲ ಇವಾಗ ಆ ಥರ ಹೇಳ್ದಾಗ ಏನಾಗುತ್ತೆ, that will impact the judge, that will impact public also. ಓ ಅವ್ರು ಮಾಡೇ ಬಿಟ್ಟಿದ್ದಾರೆ ಅಂತ ಕನ್ಕ್ಲೂಷನ್ಗೆ ಬರ್ತಾರೆ. ಬಂದಿಲ್ಲ ಅಂತ ಹೇಳಬೇಕು ಅಂದಾಗ, no is the innocent, she is innocent ಅಂತ ಹೇಳೋದು ಒಬ್ಬ ಲಾಯರ್ ಕರ್ತವ್ಯ. ಹಾಗಾಗಿ ನಾವು ಹೇಳಿದ್ದೀವಿ. ಸೊ ಅದನ್ನ ಒಬ್ಬ ಪ್ರತಿಷ್ಠಿತ ವ್ಯಕ್ತಿ ಒಂದು ಹೇಳಿದ್ರು, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಯಾವಾಗಲೂ ಅಷ್ಟೇ ತಮ್ಮ ದೊಡ್ಡತನದಲ್ಲಿರಿ. ರಾಜಕಾರಣಿಗಳು ರಾಜಕಾರಣ ಮಾಡಬೇಕು. ಆಲ್ರೆಡಿ ತಾವೆಲ್ಲ ಏನೇನು ಮಾಡ್ತಾ ಇದ್ದೀರಾ, ಜನಗಳನ್ನ ಸುಲ್ದಿದ್ದು ಸಾಕು. ನೀವು ಇಂಥದ್ರಲ್ಲೆಲ್ಲ ಕೋರ್ಟ್ ವಿಚಾರಗಳಲ್ಲಿ ಗಮನ ಹರಿಸಬಾರ್ದು. ಕೋರ್ಟಲ್ಲಿ ನ್ಯಾಯಾಲಯ ಇದೆ, ನ್ಯಾಯಾಲಯದಲ್ಲಿ ಕಾನೂನಲ್ಲಿ ಏನು ಅವ್ರಿಗೆ ಜಸ್ಟಿಸ್ ಸಿಗಬೇಕೋ ಸಿಗತ್ತೆ. ಅದಕ್ಕೆ ಹೋರಾಟ ಮಾಡೋದಕ್ಕೆ ವಕೀಲರು ಇರ್ತಾರೆ. ಸೊ ಇದರಲ್ಲಿ ಹಲವಾರು ಜನ ಕುತಂತ್ರ ಮಾಡಿ ಇವ್ರುಗಳಿಗೆ ಇಷ್ಟು ತೊಂದರೆ ಕೊಡೋದಕ್ಕೆ ಯಾರ್ಯಾರೆಲ್ಲ ಕೈ ಹಾಕಿದ್ದಾರೆ ಎಲ್ಲ ಗೊತ್ತಾಗತ್ತೆ ಮುಂದಿನ ದಿನಗಳಲ್ಲಿ. ಸೊ ಸೈಲೆಂಟ್ ಆಗಿರಬೇಕು ಅಂತ ಕೇಳ್ಕೊಳ್ತೀನಿ.